ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, Indian premier league ವಿಶ್ವದ ಅತ್ಯಂತ ಲಾಭದಾಯಕ ಕ್ರೀಡಾ ಸ್ಪರ್ಧೆಗಳಲ್ಲೊಂದು. ಜಗತ್ತಿನ ಅತಿ ಶ್ರೀಮಂತ ಲೀಗ್ಗಳಲ್ಲೊಂದಾಗಿ IPL ದಾಖಲೆ ಬರೆದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐಪಿಎಲ್ನ ಬ್ರಾಂಡ್ ವ್ಯಾಲ್ಯೂ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನ ಮೀರಿತ್ತು. ಕೇವಲ ಮಾಧ್ಯಮ ಹಕ್ಕುಗಳ ಖರೀದಿಯ ವಹಿವಾಟೆ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳಿಗೂ ಅಧಿಕವಾಗಿರುತ್ತೆ. ಈ ಒಪ್ಪಂದವೊಂದರಿಂದಲೇ ಪ್ರತಿ ವರ್ಷ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳಷ್ಟು ಲಾಭವಾಗತ್ತೆ. ಆಟಗಾರರ ಸಂಬಳದಿಂದಲೂ ಸರ್ಕಾರಕ್ಕೆ ತೆರಿಗೆಯ ರೂಪದಲ್ಲಿ ಅಪಾರ ಪ್ರಮಾಣದ ಆದಾಯ ಹರಿದು ಬರುತ್ತೆ. ಐಪಿಎಲ್ನ ಎರಡ್ ಸಾವಿರದ ಇಪ್ಪತ್ತೈದರ ಋತುವಿನಲ್ಲೇ ಸರ್ಕಾರ ಪ್ರಮುಖ ಹರಾಜಿನಿಂದ ಸುಮಾರು ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಆದಾಯವನ್ನ ಪಡೆದುಕೊಂಡಿದೆ. ಇನ್ನು ಈ ಐಪಿಎಲ್ನ ಜಾಹೀರಾತು ಆದಾಯ ಎರಡ್ ಸಾವಿರದ ಇಪ್ಪತ್ತೈದರ ಋತುವಿನಲ್ಲಿ ಆರ್ನೂರು ಮಿಲಿಯನ್ ಡಾಲರ್ಗಳಷ್ಟು ತಲುಪಿದ್ದು, ಇದು ಎರಡ್ ಸಾವಿರದ ಇಪ್ಪತ್ತೈದರ ಋತುವಿಗಿಂತ ಶೇಕಡ ಐವತ್ತರಷ್ಟು ಹೆಚ್ಚಾಗಿದೆ. ಅದರ ಜೊತೆಗೆ ಐಪಿಎಲ್ನ ನೆರಳಿನಲ್ಲಿ ಅನೇಕ ವ್ಯವಹಾರಗಳು ನಡೆಯುತ್ತವೆ. ಸಾವಿರಾರು ಜನರ ಆದಾಯದ ಮೂಲವಾಗಿದೆ ಈ IPL. ಐಪಿಎಲ್ನಲ್ಲಿ ಹತ್ತಾರು ಕೋಟಿಗಳಷ್ಟು ಬಿಡ್ ಮಾಡುವ ಮೂಲಕ ಆಟಗಾರರನ್ನ ಫ್ರಾಂಚೈಸಿಗಳು ಖರೀದಿ ಮಾಡುತ್ತವೆ. ಮೈದಾನದಲ್ಲಿ ಆಟಗಾರರ ಮನಮೋಹಕ ಆಟ, ಬೌಂಡರಿ ಸಿಕ್ಸರ್ಗಳ ಸುರಿಮಳೆ, ಅಗ್ರೆಷನ್, ಪ್ರೇಕ್ಷಕರ ಸಿಳ್ಳೆ, ಹರ್ಷೋದ್ಗಾರ, ಜೇಂಕಾರ, ಚೀಕಾರಗಳೆಲ್ಲ ಸಾಮಾನ್ಯವಾಗಿರುತ್ತವೆ. ಇದೆಲ್ಲದರ ಮಧ್ಯೆ ಮಾನವೀಯತೆ, ಸಹನೆ, ಪರೋಪಕಾರವನ್ನ ರೂಢಿಸಿಕೊಂಡಿರೋ ಕೆಲ ಆಟಗಾರರು ನಮಗೆ ಕಾಣಸಿಗ್ತಾರೆ. ಅಂತಹ ಆಟಗಾರರಲ್ಲಿ ಒಬ್ಬ ನಮ್ಮ ಆರ್ ಸಿ ಬಿಯ Phil Salt. ಈತ ಕೇವಲ ಒಬ್ಬ ಆಟಗಾರನಾಗಿದ್ರೆ ನಾನು ಈತನ ಬಗ್ಗೆ ವಿಡಿಯೋ ಮಾಡ್ತಿರ್ಲಿಲ್ವೇನೋ. ಎಷ್ಟೇ ಒಳ್ಳೆಯ ಆಟಗಾರನಾಗಿದ್ರೂ ಆಟವನ್ನ ಹೊರತುಪಡಿಸಿದ ಆತನ ಗುಣ ಮೆಚ್ಚುವಂಥದ್ದೇ. Phil Salt ಕೇವಲ ಇಪ್ಪತ್ತೆಂಟು ವರ್ಷದ ಅದ್ಭುತ ಪ್ರತಿಭೆ, ನಮ್ಮ RCB ಪಾಲಿನ ಅಪ್ಪಟ ಚಿನ್ನ. ಹಾಗಾದ್ರೆ ಏನಿದು ಈ Phil Salt ಎಂಬ ಅದ್ಭುತ ಕ್ರಿಕೆಟಿಗನ ಕತೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಫಿಲಿಪ್ ಡೀನ್ ಸಾಲ್ಟ್ ಈ ಹೆಸರು ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ಗೂ ಮುಂಚೆ ಭಾರತದಲ್ಲಿ ಅಷ್ಟಾಗಿ ಸದ್ದು ಮಾಡಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪರ ಆಟವಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆಕೆಆರ್ ಪರ ಆಟವಾಡಿದ್ದ ಈ ಹುಡುಗ ಕೇವಲ ಹನ್ನೆರಡು ಪಂದ್ಯಗಳಲ್ಲೇ ನಾನೂರ ಮೂವತ್ತೈದು ರನ್ಗಳನ್ನ ಚೆಚ್ಚಿ ಬಿಸಾಕಿದ್ದ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ಮೆಗಾ ಆಕ್ಷನ್ ನಲ್ಲಿ RCB ಪಾಲಿಗೆ ಬಂದ ಈ ಹುಡುಗ RCB ಪಾಲಿನ ಆಪತ್ ಬಾಂಧವನಾದ.
RCB ಪರ ಹದಿಮೂರು ಪಂದ್ಯಗಳನ್ನಾಡಿದ ಫಿಲಿಪ್ ಸಾಲ್ಟ್ ಮೂವತ್ಮೂರು ಪಾಯಿಂಟ್ ಐದು ಎಂಟರ ಸರಾಸರಿಯೊಂದಿಗೆ ನೂರ ಎಪ್ಪತ್ತಾರರ ಸ್ಟ್ರೈಕ್ ರೇಟ್ ಕಾಯ್ದುಕೊಂಡು ಒಟ್ಟು ನಾನೂರ ಮೂರು ರನ್ಗಳನ್ನು ಬಾರಿಸಿದ್ದ. ಫಿಲಿಪ್ ಸಾಲ್ಟ್ ಸಾವಿರದ ಒಂಬೈನೂರ ತೊಂಬತ್ತಾರರ ಆಗಸ್ಟ್ ಇಪ್ಪತ್ತೆಂಟರಂದು ವೇಲ್ಸ್ನ ಬೋಡಲ್ ವಿಡ್ಡನ್ನಲ್ಲಿ ಜನಿಸಿದ. ಈತನಿಗೆ ಬಾಲ್ಯದಿಂದಲೂ ಕ್ರಿಕೆಟ್ ಮತ್ತು ಫುಟ್ಬಾಲ್ಗಳ ಬಗ್ಗೆ ಅತಿಯಾದ ಆಸಕ್ತಿ. ಹಾಗಾಗಿ ಆತನ ಕುಟುಂಬ ಫಿಲಿಪ್ಗೆ ಹತ್ತು ವರ್ಷವಾಗಿದ್ದಾಗ ಬಾರ್ಬಡೋಸ್ಗೆ ಸ್ಥಳಾಂತರವಾಯಿತು. ಅಲ್ಲೇ ಆತನ ಕ್ರಿಕೆಟ್ ತರಬೇತಿಯು ಮುಂದುವರಿಯುತ್ತೆ. ಕ್ರಿಕೆಟ್ ವಿದ್ಯಾರ್ಥಿ ವೇತನದ ಮೇಲೆ ಬಾರ್ಬಡೋಸ್ನ ರೀಡ್ಸ್ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಯುಕೆಗೆ ಹಿಂದಿರುಗ್ತಾನೆ. ಎರಡ್ ಸಾವಿರದ ಹದಿಮೂರರಿಂದ ಇಂಗ್ಲೆಂಡಿನ ಅನೇಕ ದೇಶಿ ಕ್ರಿಕೆಟ್ ಕ್ಲಬ್ಗಳಲ್ಲಿ ಆಟವನ್ನ ಮುಂದುವರೆಸ್ತಾನೆ. ಎರಡ್ ಸಾವಿರದ ಹದಿನಾಲ್ಕರ ಸಸೆಕ್ಸ್ ಕ್ರಿಕೆಟ್ ಪ್ರೀಮಿಯರ್ ಲೀಗ್ನಲ್ಲಿ ನೂರಿಪ್ಪತ್ತೊಂಬತ್ತು ಎಸೆತಗಳಲ್ಲಿ ಇನ್ನೂರು ರನ್ಗಳನ್ನು ಗಳಿಸಿ not out ಆಗಿ ಉಳಿದಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭೀಕರ ಸೈಕಲ್ ಅಪಘಾತದಲ್ಲಿ ಅವರ ಕಾಲಿಗೆ ಬಲವಾದ ಪೆಟ್ಟು ಬಿದ್ದಿತ್ತು. ಈತನ ಕ್ರಿಕೆಟ್ ಭವಿಷ್ಯವೇ ಮುಳುಗಿ ಹೋಯ್ತು ಅಂದುಕೊಂಡಾಗಲೇ ಫಿನಿಕ್ಸ್ನಂತೆ ಮೇಲೆದ್ದು ಬಂದ ಈ ಫಿಲಿಪ್ ಸಾಲ್ಟ್. ಆದಷ್ಟು ಬೇಗ ಚೇತರಿಸಿಕೊಂಡ ಫಿಲಿಪ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮ್ಯಾಂಚೆಸ್ಟರ್ ಒರಿಜಿನಲ್ಸ್ ಪರ ಅಬ್ಬರಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ IPL ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಎರಡು ಕೋಟಿ ರೂಪಾಯಿಗಳಿಗೆ ಫಿಲಿಪ್ ಸಾಲ್ಟರನ್ನ ಖರೀದಿಸಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಲ್ಟ್ ಕೆಕೆಆರ್ ಪಾಲಾದ್ರು. ಈ ಬಾರಿಯ IPL ಹರಾಜಿನಲ್ಲಿ ಫಿಲಿಪ್ ಸಾಲ್ಟ್ಗಾಗಿ RCB ಮತ್ತು ಕೆಕೆಆರ್ ನಡುವೆ ಬಿಡ್ಡಿಂಗ್ ಯುದ್ಧವೇ ನಡೆಯಿತು. ಎರಡು ತಂಡಗಳು ಸಾಲ್ಟ್ಗಾಗಿ ಪೈಪೋಟಿಗೆ ಬಿದ್ವು. ನವೆಂಬರ್ ಇಪ್ಪತ್ನಾಲ್ಕರ ಭಾನುವಾರ ಜೆಡ್ಡಾದಲ್ಲಿ ನಡೆದ IPL ಹರಾಜಿನಲ್ಲಿ RCB ಫ್ರಾಂಚೈಸಿ ಇಂಗ್ಲೆಂಡಿನ wicket keeper cum batsman Philip ಸಾಲ್ಟರನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಬರೋಬ್ಬರಿ ಹನ್ನೊಂದೂವರೆ ಕೋಟಿ ರೂಪಾಯಿಗಳಿಗೆ ಫಿಲಿಪ್ ಸಾಲ್ಟ್ ಎಂಬ ಶುಗರ್ RCBಯ ಪಾಲಾಯಿತು. ಈ ಬೆಲೆಗೆ ತಕ್ಕ ಆಟವಾಡಿದ ಫಿಲಿಪ್ ಸಾಲ್ಟ್ ಬರೋಬ್ಬರಿ ಹದಿನೆಂಟು ವರ್ಷಗಳ RCBಯ ಕಪ್ ಬರವನ್ನ ನೀಗಿಸುವಲ್ಲಿ ಅತ್ಯಮೂಲ್ಯವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಕೇವಲ ಇಷ್ಟೇ ಆಗಿದ್ರೆ ನಾನು ಈ ವ್ಯಕ್ತಿಯ ಬಗ್ಗೆ ಹೇಳುವ ಪ್ರಮೇಯವೇ ಬರ್ತಿರಲಿಲ್ಲ. ಫಿಲಿಪ್ ಸಾಲ್ಟರ ಕ್ರಿಕೆಟ್ ಅನ್ನು ಮೀರಿದ ನಮಗಾರಿಗೂ ಪರಿಚಯವಿಲ್ಲದ ಇನ್ನೊಂದು ವ್ಯಕ್ತಿತ್ವವಿದೆ. RCB ಪರ ಕೊಹ್ಲಿ ಜೊತೆ ಇನ್ನಿಂಗ್ಸ್ ಆರಂಭಿಸುವ ಅವರು ಆನ್ ಫೀಲ್ಡ್ ನಲ್ಲಿ ಕೊಹ್ಲಿಯಂತೆಯೇ ಅಗ್ರೆಸಿವ್ ಆಗಿರ್ತಾರೆ. ಕೊಹ್ಲಿಯ ಅಗ್ರೆಷನ್ ಅನ್ನು ಇಷ್ಟಪಡ್ತಾರೆ ಕೂಡ. ಆದ್ರೆ ಆಫ್ the field ನಲ್ಲಿ ಅವರಲ್ಲೊಬ್ಬ ಸಮಾಜ ಸೇವಕನಿದ್ದಾನೆ, ಪರಿಸರ ಪ್ರೇಮಿ ಇದ್ದಾನೆ, ಅವರಲ್ಲೊಬ್ಬ ದಾನಿಯನ್ನ ನಾವು ನೋಡ್ತೀವಿ.
ಫಿಲಿಪ್ ಸಾಲ್ಟ್ ಹಲವಾರು ಚಾರಿಟಿ ಕ್ರಿಕೆಟ್ ಮ್ಯಾಚ್ಗಳಲ್ಲಿ ಭಾಗವಹಿಸಿದ್ದಾರೆ. ಅವರು ತಮ್ಮ ಜೆರ್ಸಿ, ಕ್ರಿಕೆಟ್ ಬ್ಯಾಟ್ ಇತ್ಯಾದಿಗಳನ್ನು ಹರಾಜು ಮಾಡುವ ಮೂಲಕ ಗಳಿಸಿದ ಹಣವನ್ನ ಮಕ್ಕಳ ಶಿಕ್ಷಣ, ಆರೋಗ್ಯ ಸೇವೆಗಳಿಗೆ ದಾನ ಮಾಡಿದ್ದಾರೆ. ಮಾನಸಿಕ ಆರೋಗ್ಯ, ಪೋಷಣೆಯ ಕೊರತೆ ಇತ್ಯಾದಿಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಸಾರ್ವಜನಿಕವಾಗಿ ಹಂಚಿಕೊಳ್ಳುವ ಮೂಲಕ ಜನಜಾಗೃತಿ ಮೂಡಿಸುವ ಅವರ ಪ್ರಯತ್ನ ಪ್ರಶಂಸೆಗೆ ಕಾರಣವಾಗಿದೆ. ಸ್ಥಳೀಯ ಕ್ರಿಕೆಟ್ ಅಕಾಡೆಮಿಗಳಿಗೆ ಕಾಲ ಕಾಲಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಕ್ರಿಕೆಟ್ ಟಿಪ್ಸ್ ನೀಡುವ ಮೂಲಕ ಮಕ್ಕಳಲ್ಲಿ ಆಟದ ಬಗ್ಗೆ ಅಭಿಮಾನ ಮೂಡಿಸುವ ಅವರ ಕೆಲಸ ಮೆಚ್ಚುಗೆಗೆ ಕಾರಣವಾಗಿದೆ. ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕರಾಚಿಯ ರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಸೌತ್ ಆಫ್ರಿಕಾ ಮತ್ತು ಇಂಗ್ಲೆಂಡ್ ನಡುವಿನ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಪಂದ್ಯದ ಸಂದರ್ಭದಲ್ಲಿ ಆಟಗಾರರು ರಾಷ್ಟ್ರಗೀತೆಗಾಗಿ ಸಾಲಿನಲ್ಲಿ ನಿಂತಿದ್ರು. ನಂತರ ಪಟಾಕಿಗಳನ್ನ ಸಿಡಿಸಲಾಯಿತು. ಸಾಲ್ಟ್ ಪಕ್ಕದಲ್ಲೇ ನಿಂತಿದ್ದ ಪುಟ್ಟ ಪೋರ ಇದರಿಂದ ಭಯಗೊಳ್ತಾನೆ. ಮಗುವಿನ ಸಂಕಷ್ಟವನ್ನರಿತ ಸಾಲ್ಟ್ ಮಗುವನ್ನಪ್ಪಿಕೊಂಡು ಪಟಾಕಿಗಳ ಕಿಡಿಗಳಿಂದ ರಕ್ಷಿಸುವ ಕೆಲಸವನ್ನ ಮಾಡ್ತಾರೆ. ಸಾಲ್ಟರ ಈ ವರ್ತನೆ ವಿಶ್ವದಾದ್ಯಂತ ಮೆಚ್ಚುಗೆಗೆ ಕಾರಣವಾಯಿತು. ಫಿಲಿಪ್ ಸಾಲ್ಟ್ ಒಬ್ಬ ಅಪ್ರತಿಮ ಪರಿಸರ ಪ್ರೇಮಿ. ಪ್ಲಾಸ್ಟಿಕ್ ಬಳಕೆಯ ಕಡಿತ ಹಾಗೂ ಅರಣ್ಯ ಸಂರಕ್ಷಣೆ ಕುರಿತು ಜನಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಸ್ಪೋರ್ಟ್ಸ್ ಫಾರ್ ಕ್ಲೈಮೇಟ್ ಆಕ್ಷನ್ ಎಂಬ ಅಭಿಯಾನಕ್ಕೆ ಬೆಂಬಲ ಸೂಚಿಸುವ ಮೂಲಕ ಪರಿಸರ ಸಂರಕ್ಷಣೆಯ ನಿಟ್ಟಿನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಮೂಲಕ ಪರಿಸರ ಸಂರಕ್ಷಣೆಯ ಕುರಿತು ಚಿಂತಿಸುವ ಕ್ರಿಕೆಟಿಗ ಎಂದೇ ಖ್ಯಾತರಾಗಿದ್ದಾರೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಭಾಗದಲ್ಲಿ ಸಂಭವಿಸಿದ ದುರಂತದ ಬಗ್ಗೆ ಇಂಗ್ಲೆಂಡಿನ ಕ್ರಿಕೆಟ್ ಪ್ಲೇಯರ್ ಹಾಗೂ RCB ಆಟಗಾರ ಫಿಲಿಪ್ ಸಾಲ್ಟ್ ಕಂಬನಿ ಮಿಡಿದಿದ್ದು, ಈ ಟ್ವೀಟ್ ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದ್ದು ಕನ್ನಡಿಗರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬೆಂಗಳೂರು ತಂಡ ಈ ಬಾರಿಯ IPL ನಲ್ಲಿ ಅಮೋಘ ಪ್ರದರ್ಶನ ನೀಡಿದೆ. ಬರೋಬ್ಬರಿ ಹದಿನೆಂಟು ವರ್ಷಗಳಿಂದ ಈ ಸಲ ಕಪ್ ನಮ್ದೇ, ಈ ಬಾರಿ ಕಪ್ ನಮ್ದೇ ಅಂತಿದ್ದ RCB ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಈ ಸಂಭ್ರಮದ ನಡುವೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮಾತ್ರ ಸೂತಕದ ವಾತಾವರಣ ನಿರ್ಮಾಣವಾಯಿತು. ಈ ಸಂಭ್ರಮದ ಮಧ್ಯೆ ಹನ್ನೊಂದು ಮಂದಿ ದಾರುಣವಾಗಿ ಅಂತ್ಯವನ್ನ ಕಂಡ್ರು. ಇದೇ ಜೂನ್ ನಾಲ್ಕರಂದು ನಡೆದ ಈ ದುರ್ಘಟನೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಈ ಸಂಬಂಧ ಬೇರೆ ಯಾವ RCB ಆಟಗಾರರು ಮಾಡದ ಪೋಸ್ಟ್ ಒಂದನ್ನು ಫಿಲಿಪ್ ಸಾಲ್ಟ್ ಮಾಡಿದ್ದಾರೆ. ಟೂರ್ನಿಯುದ್ದಕ್ಕೂ ತಮ್ಮ ಅಮೋಘ ಪ್ರದರ್ಶನದಿಂದ RCBಯ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸುವ ಮೂಲಕ ಕನ್ನಡಿಗರ ಹೃದಯಕ್ಕೆ ಹತ್ತಿರವಾಗಿದ್ದ ಸಾಲ್ಟ್ ಈ ಘಟನೆಗೆ ಕಂಬನಿ ಮಿಡಿಯುವ ಮೂಲಕ ಕನ್ನಡಿಗರಿಗೆ ಮತ್ತಷ್ಟು ಹತ್ತಿರವಾಗಿದ್ದಾರೆ.
ಈ ಘಟನೆಗೆ ದೇಶ ವಿದೇಶಗಳ ಕ್ರಿಕೆಟಿಗರು ಕಂಬನಿ ಮಿಡಿದಿದ್ದಾರೆ. ಇದರ ಬಗ್ಗೆ Virat kohli ಕೇವಲ ಒಂದೇ ಸಾಲಿನ ಪೋಸ್ಟ್ ಮಾಡಿದ್ದು, ಈ ದುರಂತಕ್ಕೆ ನನ್ನ ಹೃದಯ ಒಡೆದಿದೆ ಎಂಬುದಾಗಿ ಹೇಳಿದ್ದಾರೆ. ಆದರೆ Virat kohli ಈ ದುರ್ಘಟನೆಯಲ್ಲಿ ಹತರಾದ ಕುಟುಂಬಗಳಿಗೆ ಸಾಂತ್ವನ ಹೇಳುವ ಕೆಲಸವನ್ನು ಮಾಡಿಲ್ಲ ಎಂಬ ಮಾತುಗಳು ಹರಿದಾಡ್ತಿವೆ. ಅಲ್ಲದೆ Virat kohli ಲಂಡನ್ಗೆ ಪ್ರಯಾಣ ಬೆಳೆಸಿದ್ದಾರೆ ಎಂಬ ಸುದ್ದಿಯು ಹಬ್ತಿದೆ. ಅದೇನಿದ್ರೂ ಅವರ ವೈಯಕ್ತಿಕ ವಿಚಾರ, ನಮ್ಮ ಜೀವಗಳಿಗೆ ನಾವುಗಳೇ ಜವಾಬ್ದಾರರು. ಈ ನಡುವೆ ಫಿಲಿಪ್ ಸಾಲ್ಟರ ಮಾತುಗಳು ಬಹಳ ವೈರಲ್ ಆಗ್ತಿವೆ. ಸೋಷಿಯಲ್ ಮೀಡಿಯಾ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರೋ ಸಾಲ್ಟ್, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಗೆ ನಡೆದ ಘಟನೆ ನಿಜಕ್ಕೂ ಅತ್ಯಂತ ದುರಂತ. ಗಾಯಗೊಂಡವರು ಬೇಗ ಗುಣಮುಖರಾಗಲಿ ಎಂದು ನಾನು ಪ್ರಾರ್ಥಿಸ್ತೇನೆ. ನಾವು ನಿಮ್ಮೊಂದಿಗೆ ಸಂಭ್ರಮದಲ್ಲಿ ಭಾಗಿಯಾಗಿದ್ದೆವು. ಇಂದು ನಾವು ನಿಮ್ಮ ದುಃಖದಲ್ಲೂ ಪಾಲುದಾರರು. ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರು ಹಾಗೂ ಗಾಯಗೊಂಡಿರುವ ಎಲ್ಲರಿಗೂ ನನ್ನ ಹೃದಯ ಮಿಡಿಯುತ್ತಿದೆ ಎಂಬುದಾಗಿ ಪೋಸ್ಟ್ ಮಾಡುವ ಮೂಲಕ ನಾನು ಕೇವಲ ಆಟಗಾರನಷ್ಟೇ ಅಲ್ಲ, ಆಟವನ್ನು ಮೀರಿದ ಮಾನವೀಯತೆ, ಸಂವೇದನಾಶೀಲತೆ ನನ್ನಲ್ಲಿದೆ ಎಂಬುದನ್ನು ಜಗತ್ತಿಗೆ ತೋರಿಸಿದ್ದಾರೆ. ಇದು ಗೆಳೆಯರೆ, ಕೇವಲ ಆಟದ ಮೂಲಕ ಮಾತ್ರವಲ್ಲದೆ ತನ್ನ ಮಾನವೀಯ ಮೌಲ್ಯಗಳು, ಸಾಮಾಜಿಕ ಕಾರ್ಯಗಳ ಮೂಲಕ ನಮ್ಮೆಲ್ಲರ ಪ್ರೀತಿಗೆ ಕಾರಣನಾಗಿರುವ ಫಿಲಿಪ್ ಸಾಲ್ಟ್ ಎಂಬ ಕ್ರಿಕೆಟಿಗನ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.